ಸ್ನೇಹಿತರೆ, ಇವತ್ತು ನಾವು ಭಾರತದ ಹನ್ನೆರಡು ಪಂಚವಾರ್ಷಿಕ ಯೋಜನೆಗಳ ಬಗ್ಗೆ ನೋಡ್ತಾ ಹೋಗೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿರಿ. ಭಾರತದ ಪಂಚವಾರ್ಷಿಕ ಯೋಜನೆಗಳು. ಭಾರತ ಸ್ವತಂತ್ರಗೊಂಡ ನಂತರ ಭವ್ಯ ಭಾರತದ ನಿರ್ಮಾಣಕ್ಕಾಗಿ ಮೊದಲ ಪ್ರಧಾನಿಯಾದ ಜವಾಹರ್ಲಾಲ್ ನೆಹರು ಅವರು ಪಂಚವಾರ್ಷಿಕ ಯೋಜನೆಗಳನ್ನು ರೂಪಿಸಿದರು. ಪಂಚವಾರ್ಷಿಕ ಯೋಜನೆಗಳ ರೂವಾರಿ ಯಾರಂದರೆ ಜವಾಹರ್ಲಾಲ್ ನೆಹರು ಅವರು. ಭಾರತದ ಯೋಜಿತ ಅರ್ಥವ್ಯವಸ್ಥೆಯ ಪಿತಾಮಹ ಎಂದು ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನು ಕರೆಯುತ್ತಾರೆ. ಭಾರತದ ಪ್ರತಿಯೊಂದು ಪಂಚವಾರ್ಷಿಕ ಯೋಜನೆಗಳ ಗುರಿ ಆರ್ಥಿಕ ಬೆಳವಣಿಗೆ, ಆಧುನೀಕರಣ, ಸ್ವಾವಲಂಬನೆ ಮತ್ತು ಸಮಾನತೆಗೆ ಒತ್ತನ್ನು ನೀಡುತ್ತದೆ. ಪ್ರತಿಯೊಂದು ಪಂಚವಾರ್ಷಿಕ ಯೋಜನೆಯು ತನ್ನದೇ ಆದ ಗುರಿ ಮತ್ತು ಉದ್ದೇಶಗಳನ್ನು ಇಟ್ಟುಕೊಂಡು ಜಾರಿಗೆ ಬಂದಿರುತ್ತದೆ. ಮೊದಲನೇ ಪಂಚವಾರ್ಷಿಕ ಯೋಜನೆ ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಹತ್ತೊಂಬತ್ತು ನೂರ ಐವತ್ತಾರು. ಈ ಯೋಜನೆ ಹೆರಾಡ್ ಡೋಮರ್ ಮಾದರಿಯ ಯೋಜನೆ. ಈ ಯೋಜನೆಯ ನಿರ್ಮಾತೃ ಯಾರು ಅಂದರೆ ಕೆ ಎನ್ ರಾಜ್ ಅವರು. ಇವರು ಅರ್ಥಶಾಸ್ತ್ರಜ್ಞರಾಗಿದ್ದರು. ಮೊದಲನೇ ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು: ಕೃಷಿ ಮತ್ತು ನೀರಾವರಿಗೆ ಮೊದಲ ಆದ್ಯತೆ, ಸಾರಿಗೆ, ಸಂಪರ್ಕ, ಸಾಮಾಜಿಕ ಸೇವೆಗಳು, ಕೈಗಾರಿಕೆಗಳ ಅಭಿವೃದ್ಧಿಗೆ ಮೊದಲನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಕ್ರಮ ಕೈಗೊಳ್ಳಲಾಯಿತು. ಕೃಷಿ ಮೇಲಿನ ಹೂಡಿಕೆಯ ದರವನ್ನು ಶೇಕಡ ಐದರಿಂದ ಏಳಕ್ಕೆ ಹೆಚ್ಚಿಸುವುದು, ವಿಧ ವಿವಿಧೋದ್ದೇಶ ನದಿ ಯೋಜನೆಗಳ ಮೂಲಕ ನೀರಾವರಿ, ಕುಡಿಯುವ ನೀರು ಮತ್ತು ವಿದ್ಯುತ್ ಸಂಪರ್ಕವನ್ನು ಒದಗಿಸುವುದು. ಯೋಜನಾ ವೆಚ್ಚದ ಶೇಕಡ ಮೂವತ್ತೊಂದರಷ್ಟು ಕೃಷಿಗೆ ಹಣವನ್ನು ವೆಚ್ಚ ಮಾಡಲಾಗುವುದು. ಈ ಯೋಜನೆಯ ಸಾಧನೆಗಳು: ಕೃಷಿ ಉತ್ಪಾದನೆ ಹೆಚ್ಚಾಯಿತು. ಇದರಿಂದ ಆಹಾರ ಧಾನ್ಯಗಳ ಆಮದು ಕಡಿಮೆಯಾಗಿ ಹಣದುಬ್ಬರ ನಿಯಂತ್ರಣಕ್ಕೆ ಬಂದಿತು. ರಾಷ್ಟ್ರೀಯ ಆದಾಯ ಮತ್ತು ತಲಾ ಆದಾಯ ಎರಡೂ ಹೆಚ್ಚಾಯಿತು. ಜಿ ಡಿ ಪಿ ಬೆಳವಣಿಗೆ ದರದ ಗುರಿ ಶೇಕಡ ಎರಡು ಪಾಯಿಂಟ್ ಒಂದು ಅಷ್ಟು ಇತ್ತು, ಆದರೆ ಸಾಧನೆಯಾಗಿದ್ದು ಮೂರು ಪಾಯಿಂಟ್ ಆರರಷ್ಟಾಯಿತು. ಆದ್ದರಿಂದ ಇದನ್ನು ಯಶಸ್ವಿ ಯೋಜನೆ ಎಂದು ಕರೆಯಲಾಗುತ್ತದೆ. ಹಿರಾಕೂಡ್, ಭಾಕ್ರಾನಂಗಲ್, ದಾಮೋದರ್ ವ್ಯಾಲಿ, ಮೆಟ್ಟೂರು ಅಣೆಕಟ್ಟು ಮುಂತಾದವು ನಿರ್ಮಾಣವಾದವು. ದೇಶದ ಮೊದಲ I I T ಕಾಲೇಜನ್ನು ಪಶ್ಚಿಮ ಬಂಗಾಳದ ಖರಗ್ಪುರ್ನಲ್ಲಿ ಸ್ಥಾಪಿಸಲಾಯಿತು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಭೂ ಸುಧಾರಣಾ ಕಾಯ್ದೆ, ಐವತ್ತೆರಡರಲ್ಲಿ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ, ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಕುಟುಂಬ ಯೋಜನೆ, ಐವತ್ತ್ಮೂರರಲ್ಲಿ ರಾಷ್ಟ್ರೀಯ ವಿಸ್ತರಣಾ ನೀತಿ, ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಎಚ್ ಎಮ್ ಟಿ ಮತ್ತು ಬಿ ಇ ಎಲ್ ಬೆಂಗಳೂರಿನಲ್ಲಿ ಸ್ಥಾಪನೆ. ಹತ್ತೊಂಬತ್ತು ನೂರ ಐವತ್ತೈದು ಜುಲೈ ಒಂದರಂದು ಇಂಪೀರಿಯಲ್ ಬ್ಯಾಂಕಿಂಗನ್ನು ಎಸ್ ಬಿ ಐ ಎಂದು ಮರುನಾಮಕರಣ. ಐವತ್ತಾರರಲ್ಲಿ ಐದು ಹೊಸ ಕಾಲೇಜ್ I I T, ಐವತ್ತಾರರಲ್ಲಿ U G ಸಿಯ ಸ್ಥಾಪನೆ. ಇನ್ನು ಎರಡನೇ ಪಂಚವಾರ್ಷಿಕ ಯೋಜನೆ ಹತ್ತೊಂಬತ್ತು ನೂರ ಐವತ್ತಾರರಿಂದ ಹತ್ತೊಂಬತ್ತು ನೂರ ಅರವತ್ತೊಂದು. ಈ ಯೋಜನೆಯನ್ನು ಪಿ ಸಿ ಮಹಲನೋಬಿಸ್ ಮಾದರಿ ಯೋಜನೆ ಎಂದು ಕರೆಯುವರು. ಈ ಯೋಜನೆಯ ಉದ್ದೇಶಗಳು: ಮೂಲ ಮತ್ತು ಬೃಹತ್ ಕೈಗಾರಿಕೆಗಳನ್ನು ಸ್ಥಾಪಿಸಿ ಕೈಗಾರೀಕರಣ ಉಂಟು ಮಾಡುವುದು, ರಾಷ್ಟ್ರೀಯ ಆದಾಯವನ್ನು ಶೇಕಡ ಇಪ್ಪತ್ತೈದಕ್ಕೆ ಹೆಚ್ಚಿಸುವುದು, ಉದ್ಯೋಗಗಳನ್ನು ಸೃಷ್ಟಿಸುವುದು, ಹೂಡಿಕೆಯ ದರವನ್ನು ಶೇಕಡ ಏಳರಿಂದ ಹನ್ನೊಂದಕ್ಕೆ ಹೆಚ್ಚಿಸುವುದಾಗಿತ್ತು.
ಈ ಯೋಜನೆಯ ಸಾಧನೆಗಳು: ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಎರಡನೇ ಕೈಗಾರಿಕಾ ನೀತಿಯನ್ನು ಘೋಷಿಸಲಾಯಿತು. ಇದನ್ನು ಭಾರತದ ಆರ್ಥಿಕತೆಯ ಸಂವಿಧಾನ ಎಂದು ಕರೆಯಲಾಯಿತು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಈ ಯೋಜನಾ ಅವಧಿಯಲ್ಲಿ ಮೂರು ಬೃಹತ್ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ವಿವಿಧ ದೇಶಗಳ ಸಹಯೋಗದೊಂದಿಗೆ ಸ್ಥಾಪನೆಯಾದವು. ಭಿಲಾಯ್, ರೂರ್ಕೆಲಾ, ದುರ್ಗಾಪುರ್ ಉಕ್ಕು ಕೈಗಾರಿಕೆ ಸ್ಥಾಪನೆಯಾದವು. ರೂರ್ಕೆಲಾ ಇದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಸರಿ ಮಾಡ್ಕೊರಿ. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಭಾರತೀಯ ಸಂಖ್ಯಾಶಾಸ್ತ್ರ ಸಂಸ್ಥೆ ಸ್ಥಾಪನೆ ಕಲ್ಕತ್ತಾದಲ್ಲಿ. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಅಣುಶಕ್ತಿ ಆಯೋಗ ಮಹಾರಾಷ್ಟ್ರದ ತಾರಾಪುರದಲ್ಲಿ, ಬಾಬಾ ಅಣುಶಕ್ತಿ ಕೇಂದ್ರ. ಹತ್ತೊಂಬತ್ತು ನೂರ ಅರವತ್ತರಲ್ಲಿ ರಾಸಾಯನಿಕ ಗೊಬ್ಬರ ಕಾರ್ಖಾನೆ ಸ್ಥಾಪನೆ. ಜಿ ಡಿ ಪಿ ಬೆಳವಣಿಗೆಯ ಗುರಿ ಶೇಕಡ ನಾಲ್ಕು ಪಾಯಿಂಟ್ ಐದರಷ್ಟಿತ್ತು, ಆದರೆ ಸಾಧನೆಯಾಗಿದ್ದು ನಾಲ್ಕು ಪಾಯಿಂಟ್ ಇಪ್ಪತ್ತೊಂದು. ಇದನ್ನು ಸಹ ಯಶಸ್ವಿ ಯೋಜನೆ ಎಂದು ಕರೆಯುವರು ಎರಡನೇ ಪಂಚವಾರ್ಷಿಕ ಯೋಜನೆ. ಇನ್ನು ಮೂರನೇ ಪಂಚವಾರ್ಷಿಕ ಯೋಜನೆ ಹತ್ತೊಂಬತ್ತು ನೂರ ಅರವತ್ತೊಂದರಿಂದ ಹತ್ತೊಂಬತ್ತು ನೂರ ಅರವತ್ತಾರು. ಈ ಯೋಜನೆಯನ್ನು ಗಾಡ್ಗೀಳ್ ಯೋಜನೆ ಎಂದು ಕರೆಯುವರು ಅಥವಾ ದೂರದ ಗಾಡ್ಗೀಳ್ ಯೋಜನೆಯ ದೂರದೃಷ್ಟಿ ಎಂದು ಕರೆಯುವರು. ಈ ಯೋಜನೆಯ ಮುಖ್ಯ ಗುರಿ ಏನಪ್ಪ ಅಂತಂದರೆ ಸ್ವಾವಲಂಬನೆ ಮತ್ತು ಸ್ವ ಉತ್ತೇಜನವನ್ನು ಆರ್ಥಿಕತೆಗೆ ತರುವುದರ ಮೂಲಕ ಭಾರತದ ಆರ್ಥಿಕತೆಯಲ್ಲಿ ಸ್ಥಿರತೆಯನ್ನು ತರುವುದಾಗಿದೆ. ಈ ಯೋಜನೆಯ ಉದ್ದೇಶಗಳು ಕೃಷಿ ಅಭಿವೃದ್ಧಿ ಮತ್ತು ಮೂಲ ಕೈಗಾರಿಕೆಗಳ ಅಭಿವೃದ್ಧಿಯನ್ನು ಮಾಡುವುದು, ಕೃಷಿ ವಲಯ ಮತ್ತು ಕೈಗಾರಿಕಾ ವಲಯವನ್ನು ಸಮತೋಲನ ಸ್ಥಿತಿಗೆ ತರುವುದು, ರಾಷ್ಟ್ರೀಯ ಆದಾಯವನ್ನು ಶೇಕಡ ಮೂವತ್ತರಷ್ಟು ಮತ್ತು ತಲಾ ಆದಾಯವನ್ನು ಶೇಕಡ ಹದಿನೇಳರಷ್ಟು ಹೆಚ್ಚಿಸುವುದು. ಈ ಯೋಜನೆಯ ಸಾಧನೆಗಳು: ಮೂರನೇ ಪಂಚವಾರ್ಷಿಕ ಯೋಜನೆ ಸಂಪೂರ್ಣವಾಗಿ ವಿಫಲವಾಯಿತು. ಅದಕ್ಕೆ ಕಾರಣ ಏನಪ್ಪ ಅಂದರೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಚೀನಾ ದಾಳಿ, ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಪಾಕಿಸ್ತಾನ್ ಜೊತೆ ಯುದ್ಧ, ಅರವತ್ತ್ನಾಲ್ಕರಲ್ಲಿ ಜ ಜವಾಹರ್ಲಾಲ್ ನೆಹರು ಅವರ ನಿಧನ, ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಭೀಕರ ಬರಗಾಲ, ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ರೂಪಾಯಿಯ ಅಪಮೌಲ್ಯ. ಈ ಇವು ಪ್ರಮುಖ ಕಾರಣಗಳು ಮೂರನೇ ಪಂಚವಾರ್ಷಿಕ ಯೋಜನೆಯನ್ನು ವಿಫಲವಾಯಿತು. ಜಿ ಡಿ ಪಿ ಬೆಳವಣಿಗೆ ದರದ ಗುರಿ ಐದು ಪಾಯಿಂಟ್ ಆರರಷ್ಟು ಆರರಷ್ಟಿತ್ತು, ಆದರೆ ಟೂ ಪಾಯಿಂಟ್ ಸೆವೆನ್ ಟು ಮಾತ್ರ ಸಾಧನೆ ಆಯಿತು. ಈ ಯೋಜನೆಯ ಹಣವೆಲ್ಲ ಯುದ್ಧ ಮತ್ತು ಬರಗಾಲದ ನಿರ್ವಹಣೆಗೆ ಖರ್ಚಾಯಿತು. ಇಡೀ ಏಷ್ಯಾ ಖಂಡದಲ್ಲಿಯೇ ದೊಡ್ಡದಾದ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನು ರಷ್ಯಾ ದೇಶ ದೇಶದ ಸಹಯೋಗದೊಂದಿಗೆ ಜಾರ್ಖಂಡ್ ರಾಜ್ಯದಲ್ಲಿ ಬೊಕಾರೋ ಉಕ್ಕು ಕೈಗಾರಿಕೆ ಸ್ಥಾಪನೆಯಾಯಿತು. ಹತ್ತೊಂಬತ್ತು ನೂರ ಅರವತ್ತಾರರಿಂದ ಅರವತ್ತೊಂಬತ್ತರವರೆಗೆ ಪಂಚವಾರ್ಷಿಕ ಯೋಜನೆಗಳಿಗೆ ರಜೆಯನ್ನು ಘೋಷಿಸಲಾಯಿತು. ಇನ್ನು ನಾಲ್ಕನೇ ಪಂಚವಾರ್ಷಿಕ ಯೋಜನೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು. ಈ ಯೋಜನೆಯನ್ನು ಅಶೋಕ್ ರುದ್ರ ಮಾದರಿ ಯೋಜನೆ ಮತ್ತು ಗಾಡ್ಗೀಳ್ ತತ್ವ ಯೋಜನೆ ಎಂದು ಸಹ ಕರೆಯುವರು. ಈ ಯೋಜನೆಯ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಾಗಿದ್ದಾಗ ಆಯಿತು. ಈ ಯೋಜನೆಯ ಉದ್ದೇಶಗಳು ಆರ್ಥಿಕ ಸ್ಥಿರತೆಯೊಂದಿಗೆ ಬೆಳವಣಿಗೆ ಮತ್ತು ಸ್ವಪ್ರಗತಿಗೆ ಉತ್ತೇಜನ ನೀಡುವುದು, ದುರ್ಬಲ ವರ್ಗದವರ ಕಲ್ಯಾಣ ಉಂಟು ಮಾಡುವುದು, ಆಹಾರ ಭದ್ರತೆಯನ್ನು ಒದಗಿಸುವುದು ನಾಲ್ಕನೇ ಪಂಚವಾರ್ಷಿಕ ಯೋಜನೆಯ ಉದ್ದೇಶ.
ಸಾಧನೆಗಳು: ಹಸಿರು ಕ್ರಾಂತಿಯ ಪರಿಣಾಮವಾಗಿ ಹತ್ತೊಂಬತ್ತು ನೂರ ಅರವತ್ತಾರು ಈ ಪಂಚವಾರ್ಷಿಕ ಯೋಜನೆಯ ಮೊದಲೆರಡು ವರ್ಷಗಳಲ್ಲಿ ಆಹಾರ ಧಾನ್ಯಗಳ ಉತ್ಪಾದನೆ ಏನಾಯಿತು? ಹೆಚ್ಚಾಯಿತು. ಆಮದು ಬದಲೀಕರಣ ನೀತಿ, ರಫ್ತು ಉತ್ತೇಜನ ನೀತಿ ಜಾರಿಗೆ ತರಲಾಯಿತು. ಜಿ ಡಿ ಪಿ ಬೆಳವಣಿಗೆ ದರದ ಗುರಿ ಶೇಕಡ ಐದು ಪಾಯಿಂಟ್ ಏಳರಷ್ಟಿತ್ತು, ಆದರೆ ಶೇಕಡ ಮೂರು ಪಾಯಿಂಟ್ ಮೂರು ಸಾಧನೆ ಆಯಿತು. ಈ ಯೋಜನೆಯು ಸಹ ವಿಫಲವಾಯಿತು. ಇದಕ್ಕೆ ಕಾರಣ ಹಣದುಬ್ಬರ, ಬಾಂಗ್ಲಾ ವಲಸಿಗರ ಸಂಖ್ಯೆ ಅತಿ ಹೆಚ್ಚಾಗಿದ್ದುದು.
ಹದಿನಾಲ್ಕು ವಾಣಿಜ್ಯ ಬ್ಯಾಂಕುಗಳ ರಾಷ್ಟ್ರೀಕರಣ, ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ M R T P act.
ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಡಿ ಪಿ ಎ ಪಿ ಕಾರ್ಯಕ್ರಮ ಜಾರಿಗೆ ತರಲಾಯಿತು. ಐದನೇ ಪಂಚವಾರ್ಷಿಕ ಯೋಜನೆ. ಈ ಯೋಜನೆಯ ಯೋಜನೆಯ ಅವಧಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅಧ್ಯಕ್ಷರು ಹಾಗೂ ಪಿ ಎನ್ ಹಕ್ಸಾರಿಯಾ ಅವರು ಉಪಾಧ್ಯಕ್ಷರಾಗಿದ್ದರು. ರಾಜಕೀಯ ಅಸ್ಥಿರತೆಯಿಂದ ಒಂದು ವರ್ಷದ ಅವಧಿಗಿಂತ ಮೊದಲೇ ಪೂರ್ಣಗೊಂಡಿತು ಐದನೇ ಪಂಚವಾರ್ಷಿಕ ಯೋಜನೆ. ಐದನೇ ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು: ಬಡತನ ನಿರ್ಮೂಲನೆ ಅಥವಾ ಗರೀಬಿ ಹಠಾವೋ, ಉದ್ಯೋಗ, ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ಸ್ಥಿರತೆಯನ್ನು ಕಾಪಾಡುವುದು, ಕನಿಷ್ಠ ಅಗತ್ಯತೆಯ ಕಾರ್ಯಕ್ರಮದ ಪರಿಚಯ ಹಾಗೂ ಆಂತರಿಕ ಉಳಿತಾಯವನ್ನು ಹೆಚ್ಚಿಸುವುದು. ಈ ಯೋಜನೆಯ ಸಾಧನೆಗಳು: ಜಿ ಡಿ ಪಿ ಬೆಳವಣಿಗೆ ದರದ ಗುರಿ ಶೇಕಡ ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕರಷ್ಟಿತ್ತು, ಆದರೆ ಶೇಕಡ ನಾಲ್ಕು ಪಾಯಿಂಟ್ ಎಂಟು ಸಾಧನೆ ಆಯಿತು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಕನಿಷ್ಠ ಅಗತ್ಯತೆಯ ಕಾರ್ಯಕ್ರಮ ವಿಶ್ವ ಬ್ಯಾಂಕ್ ನೆರವಿನೊಂದಿಗೆ ಜಾರಿಗೊಳಿಸಿ ದೇಶದ ಕಡುಬಡವರಿಗೆ ಆಹಾರ ಭದ್ರತೆಯನ್ನು ಒದಗಿಸಲಾಯಿತು. ಮಳೆ ನೀರು ಕೊಯ್ಲು, ಕೆರೆ ಅಭಿವೃದ್ಧಿಗೆ ಕ್ರಮ, ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಉದ್ಘಾಟನೆ, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳನ್ನು ಸ್ಥಾಪಿಸಿ ಬ್ಯಾಂಕಿಂಗ್ ಸೇವೆಯನ್ನು ಗ್ರಾಮೀಣ ಪ್ರದೇಶಕ್ಕೆ ಹಸ್ತಾಂತರಿಸಲಾಯಿತು. ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಜಾರಿಗೆ ಬಂದಿದ್ದು ಐದನೇ ಪಂಚವಾರ್ಷಿಕ ಯೋಜನೆ ಅಡಿಯಲ್ಲಿ, ನೆನಪಿರಲಿ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಜೀತ ಪದ್ಧತಿ ಕಾನೂನು ಜಾರಿಗೊಳಿಸಿ ಜೀತ ಪದ್ಧತಿ ನಿರ್ಮೂಲನೆ. ಎಪ್ಪತ್ತಾರರಲ್ಲಿ ಭಾರತ ಸರ್ಕಾರ ಸಮಾನ ಕೆಲಸಕ್ಕೆ ಸಮಾನ ವೇತನ. ಎಪ್ಪತ್ತೇಳರಲ್ಲಿ ಕೂಲಿಗಾಗಿ ಕಾಳು ಯೋಜನೆ. ಎರಡು ಸಾವಿರದ ನಾಲ್ಕರಲ್ಲಿ ರಾಷ್ಟ್ರೀಯ ಕೂಲಿಗಾಗಿ ಕಾಳು ಯೋಜನೆಯಾಗಿ ಪುನರ್ನಾಮಕರಣ. National Food for Work Programme. ಇನ್ನು ಉರುಳುವ ಯೋಜನೆ. ಭಾರತದ ಪಂಚವಾರ್ಷಿಕ ಯೋಜನೆಯ ಇತಿಹಾಸದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಎಂಬತ್ತರ ಅವಧಿಯನ್ನು ಉರುಳುವ ಯೋಜನೆಗಳ ಅವಧಿ ಎಂದು ಕರೆಯುವರು. ಉರುಳುವ ಯೋಜನೆಗಳನ್ನು ಜಗತ್ತಿಗೆ ಮೊಟ್ಟ ಮೊದಲು ಪರಿಚಯಿಸಿದವರು ಸ್ವೀಡನ್ ದೇಶದ ಅರ್ಥಶಾಸ್ತ್ರಜ್ಞ ಗುನ್ನಾರ್ ಮಿರ್ಡಾಲ್ ಅವರು. The Asian drama ಎಂಬ ಪುಸ್ತಕದಲ್ಲಿ ಪ್ರಕಟಿಸಿದ್ದಾರೆ. ಉರುಳುವ ಯೋಜನೆ ಎಂದರೆ ನಿಗದಿತ ಅವಧಿಗಿಂತ ಮೊದಲೇ ಯೋಜನೆಗಳನ್ನು ಮೊಟಕುಗೊಳಿಸಿ ಮುಂಬರುವ ಸರ್ಕಾರ ಹೊಸದೊಂದು ಅವಧಿಯನ್ನು ನಿಗದಿಪಡಿಸಿ ಯೋಜನೆಯನ್ನು ಮುಂದುವರಿಸುವುದಕ್ಕೆ ಉರುಳುವ ಯೋಜನೆ ಎಂದು ಕರೆಯುವರು. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಮೊರಾರ್ಜಿ ದೇಸಾಯಿಯವರ ನೇತೃತ್ವದ ಮೊಟ್ಟಮೊದಲ ಜನತಾ ಸರ್ಕಾರ ರಚನೆಯಾಗಿ ಆರನೇ ಪಂಚವಾರ್ಷಿಕ ಯೋಜನೆಯ ಅವಧಿಯನ್ನು ಎಪ್ಪತ್ತೆಂಟರಿಂದ ಎಂಬತ್ತ್ಮೂರರವರೆಗೆ ಎಂದು ಘೋಷಿಸಿತು. ಇದರ ಸಾಧನೆಗಳು: ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ರಾಷ್ಟ್ರೀಯ ವಯಸ್ಕ ಶಿಕ್ಷಣ ಜಾರಿಗೆ, ಎಪ್ಪತ್ತೊಂಬತ್ತರಲ್ಲಿ ಗ್ರಾಮೀಣ ಯುವಕರಿಗೆ ಸ್ವಯಂ ಉದ್ಯೋಗ ಮತ್ತು ತರಬೇತಿ ಕಾರ್ಯಕ್ರಮ, ಎಂಬತ್ತರಲ್ಲಿ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮ ಜಾರಿಗೆ ತರಲಾಯಿತು.
ಆರನೇ ಪಂಚವಾರ್ಷಿಕ ಯೋಜನೆ ಹತ್ತೊಂಬತ್ತು ನೂರ ಎಂಬತ್ತರಿಂದ ಹತ್ತೊಂಬತ್ತು ನೂರ ಎಂಬತ್ತೈದು. ಈ ಯೋಜನೆಯ ಅಧ್ಯಕ್ಷರಾಗಿ ಇಂದಿರಾ ಗಾಂಧಿಯವರು, ಎಂಬತ್ನಾಲ್ಕರಿಂದ ಗಾಂ ರಾಜೀವ್ ಗಾಂಧಿಯವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಇದರ ಉದ್ದೇಶಗಳು ಮೂಲಸೌಕರ್ಯ, ಕೃಷಿ ಮತ್ತು ಕೈಗಾರಿಕೆಗಳ ವಲಯಕ್ಕೆ ಒದಗಿಸಿ ಬಡತನ ನಿರ್ಮೂಲನೆ ಮಾಡುವುದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಗೆ ಒತ್ತು ನೀಡುವುದು ಈ ಯೋಜನೆಯ ಉದ್ದೇಶಗಳಾಗಿದ್ದವು. ಇದರ ಸಾಧನೆಗಳು: ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ N R E P, National Rural Employment Programme, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮ ಜಾರಿಗೆ. ಹತ್ತೊಂಬತ್ತು ನೂರ ಎಂಬತ್ತು ಹದಿನೈದರಂದು ಆರು ವಾಣಿಜ್ಯ ಬ್ಯಾಂಕುಗಳ ರಾಷ್ಟ್ರೀಕರಣ. ಎಂಬತ್ತೆರಡರಲ್ಲಿ ಎಕ್ಸಿಮ್ ಬ್ಯಾಂಕ್ ಸ್ಥಾಪನೆ, ಅಂದರೆ ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್ ಬ್ಯಾಂಕನ್ನು ಸ್ಥಾಪಿಸಲಾಯಿತು. ಹತ್ತೊಂಬತ್ತು ನೂರ ಎಂಬತ್ತೆರಡು ಜುಲೈ ಹನ್ನೆರಡರಂದು ಬಿ ಶಿವರಾಮನ್ ಸಮಿತಿಯ ಶಿಫಾರಸಿನ ಮೇರೆಗೆ ನಬಾರ್ಡನ್ನು ಸ್ಥಾಪಿಸಲಾಯಿತು. ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಯ ಅಪೆಕ್ಸ್ ಬ್ಯಾಂಕ್ ಎಂದು ಇದನ್ನು ಕರೆಯುತ್ತಾರೆ, ನಬಾರ್ಡ್ ಬ್ಯಾಂಕನ್ನು. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಗಾಗಿ ಡ್ವಾಕ್ರಾ ಯೋಜನೆ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಗ್ರಾಮೀಣ ಭೂರಹಿತರಿಗೆ ಉದ್ಯೋಗ ಕಾರ್ಯಕ್ರಮ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಹೈನುಗಾರಿಕೆ ಅಭಿವೃದ್ಧಿ ಕಾರ್ಯಕ್ರಮ ಡಿ ಡಿ ಪಿ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಗೃಹ ಮತ್ತು ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಕಾರ್ಯಕ್ರಮವನ್ನು ಜಾರಿಗೆ ತರಲಾಯಿತು. ಎಂಬತ್ತ್ಮೂರರಲ್ಲಿ ಬುಡಕಟ್ಟು ಅಭಿವೃದ್ಧಿ ಸಂಸ್ಥೆಯನ್ನು ಸ್ಥಾಪಿಸಲಾಯಿತು, T D A, Tribal Development Agency. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಖಾದಿ ಮತ್ತು ಗ್ರಾಮೋದ್ಯೋಗ ಕಾರ್ಯಕ್ರಮಗಳನ್ನು ಜಾರಿಗೆ ತರಲಾಯಿತು. ಜಿ ಡಿ ಪಿ ಬೆಳವಣಿಗೆ ದರದ ಗುರಿ ಶೇಕಡ ಐದು ಪಾಯಿಂಟ್ ಎರಡರಷ್ಟಿತ್ತು, ಆದರೆ ಸಾಧನೆಯಾಗಿದ್ದು ಐದು ಪಾಯಿಂಟ್ ನಾಲ್ಕರಷ್ಟು ಸಾಧನೆಯಾಯಿತು. ಇನ್ನು ಏಳನೇ ಪಂಚವಾರ್ಷಿಕ ಯೋಜನೆ ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ತೊಂಬತ್ತು. ಈ ಯೋಜನೆಯ ಉದ್ದೇಶಗಳು ಶಕ್ತಿ ಉತ್ಪಾದನೆ, ಉದ್ಯೋಗವನ್ನು ಸೃಷ್ಟಿಸುವುದು, ಆಹಾರ ಉತ್ಪಾದನೆಯನ್ನು ಹೆಚ್ಚಿಸುವುದು, ಸಾಮಾಜಿಕ ನ್ಯಾಯ, ಬಡತನ ನಿರ್ಮೂಲನೆಗೆ ಸಂಬಂಧಿಸಿದ ಕಾರ್ಯಕ್ರಮಗಳು, ಸ್ವಾವಲಂಬನೆಯನ್ನು ಸಾಧಿಸುವುದು ಈ ಯೋಜನೆಯ ಉದ್ದೇಶಗಳಾಗಿದ್ದವು. ಇನ್ನು ಸಾಧನೆಗಳು: ಆಹಾರ ಧಾನ್ಯಗಳ ಉತ್ಪಾದನೆ ಶೇಕಡ ಮೂರು ಪಾಯಿಂಟ್ ಎರಡು ಮೂರರಷ್ಟು ಹೆಚ್ಚಾಯಿತು. ಜಿ ಡಿ ಪಿ ಬೆಳವಣಿಗೆ ದರದ ಗುರಿ ಶೇಕಡ ಐದರಷ್ಟಿತ್ತು, ಆದರೆ ಆರರಷ್ಟು ಸಾಧನೆಯಾಯಿತು. ಇದೊಂದು ಯಶಸ್ವಿ ಯೋಜನೆ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ M H R D, Ministry of Human Resource Development, ಅಭಿವೃದ್ಧಿ ಮಂತ್ರಾಲಯವನ್ನು ಸ್ಥಾಪಿಸಲಾಯಿತು. ಹತ್ತೊಂಬತ್ತು ನೂರ ಎಂಬತ್ತೈದು ಎಂಬತ್ತಾರರಲ್ಲಿ ಇಂದಿರಾ ಆವಾಸ್ ಯೋಜನೆ ಜಾರಿಗೆ. ಈ ಯೋಜನೆಗೆ ಎರಡು ಸಾವಿರದ ಹದಿನೆಂಟರಂದು ಜೂನ್ ಇಪ್ಪತ್ತೈದರಂದು P M A Y, Pradhan Mantri Awas Yojana ಎಂದು ಮರುನಾಮಕರಣವನ್ನು ಮಾಡಲಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಗ್ರಾಹಕ ರಕ್ಷಣಾ ಕಾನೂನು, ಬಾಲಕಾರ್ಮಿಕ ನಿಷೇಧ ಕಾನೂನು, ವರದಕ್ಷಿಣೆ ವಿರುದ್ಧ ಕಾನೂನು ಪರಿಷ್ಕರಣೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ we are S, ಸ್ವಯಂ ನಿವೃತ್ತಿ ಯೋಜನೆ ಪದ್ಧತಿಯನ್ನು ಜಾರಿಗೆ ತರಲಾಯಿತು. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಸೆಬಿಯ ಸ್ಥಾಪನೆ, ಷೇರುಪೇಟೆಯ ಕಾವಲು ನಾಯಿ ಎಂದು ಸೆಬಿಯನ್ನು ಕರೆಯುತ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಶಾಸನಬದ್ಧ ಸ್ಥಾನಮಾನವನ್ನು ಸೆಬಿಗೆ ನೀಡಲಾಯಿತು. ಸೆಬಿ ಎಷ್ಟನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಬಂದಿದ್ದು ಎಂದರೆ ಏಳನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಜಾರಿಗೆ ಬಂದಿದ್ದು. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಜವಾಹರ್ ರೋಜ್ಗಾರ್ ಯೋಜನೆ ಜಾರಿಗೆ, ಗ್ರಾಮೀಣ ಜನರಿಗೆ ಸ್ವ ಉದ್ಯೋಗವನ್ನು ಇದು ಕಲ್ಪಿಸುತ್ತದೆ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ನವೆಂಬರ್ ಹದಿನಾಲ್ಕರಂದು ನಗರವಾಸಿಗಳಿಗೆ ಸ್ವ ಉದ್ಯೋಗ ಕಲ್ಪಿಸಲು ನೆಹರು ರೋಜ್ಗಾರ್ ಯೋಜನೆಯನ್ನು ಜಾರಿಗೆ ತರಲಾಯಿತು.
ಕೇಂದ್ರದಲ್ಲಿ ತೀವ್ರತರ ರಾಜಕೀಯ ಬದಲಾವಣೆಯಿಂದ ಎಂಟನೇ ಪಂಚವಾರ್ಷಿಕ ಯೋಜನೆಯು ಎರಡು ವರ್ಷಗಳ ಕಾಲ ಮುಂದೂಡಲ್ಪಟ್ಟಿತು. ಹತ್ತೊಂಬತ್ತು ನೂರ ತೊಂಬತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ತೊಂದು ಮತ್ತು ತೊಂಬತ್ತೊಂದರಿಂದ ತೊಂಬತ್ತೆರಡು ವಾರ್ಷಿಕ ಯೋಜನೆಯನ್ನು ಜಾರಿಗೊಳಿಸಲಾಯಿತು. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಸಿಡ್ಬಿ ಬ್ಯಾಂಕನ್ನು ಸ್ಥಾಪನೆ ಮಾಡಲಾಯಿತು. Small Industry Development Bank of India, ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಬ್ಯಾಂಕನ್ನು ಸ್ಥಾಪಿಸಲಾಯಿತು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ. ತೊಂಬತ್ತೊಂದು ಜುಲೈ ಇಪ್ಪತ್ತ್ನಾಲ್ಕರಂದು ಪಿ ವಿ ನರಸಿಂಹರಾವ್ ಹಾಗೂ ಡಾಕ್ಟರ್ ಮನಮೋಹನ್ ಸಿಂಗ್ ಜೊತೆಗೂಡಿ ಎಲ್ ಪಿ ಜಿ ನೀತಿಯನ್ನು ಜಾರಿಗೊಳಿಸಿದರು. ಎಲ್ ಪಿ ಜಿ ಅಂದರೆ ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಹಾಗೂ ಗ್ಲೋಬಲೈಸೇಷನ್, ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣ ನೀತಿಯನ್ನು ಜಾರಿಗೊಳಿಸಿದರು. ಇನ್ನು ಎಂಟನೇ ಪಂಚವಾರ್ಷಿಕ ಯೋಜನೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ತೊಂಬತ್ತೇಳು. ಈ ಯೋಜನೆಯ ಉದ್ದೇಶಗಳು ಕೈಗಾರಿಕೆಗಳನ್ನು ಆಧುನೀಕರಣಗೊಳಿಸಿ ಕೈಗಾರಿಕೆಗಳ ಸರಾಸರಿ ಬೆಳವಣಿಗೆ ದರವನ್ನು ಶೇಕಡ ಏಳು ಪಾಯಿಂಟ್ ಐದರಂತೆ ಹೆಚ್ಚಿಸುವುದು, ಸಾಮಾನ್ಯ ಜನರ ಜೀವನ ಮಟ್ಟವನ್ನು ಎತ್ತರಿಸುವುದು ಈ ಯೋಜನೆಯ ಉದ್ದೇಶವಾಗಿತ್ತು. ಇದರ ಸಾಧನೆಗಳು: ಜಿ ಡಿ ಪಿ ಬೆಳವಣಿಗೆ ದರದ ಗುರಿ ಶೇಕಡ ಐದು ಪಾಯಿಂಟ್ ಆರರಷ್ಟಿತ್ತು, ಆದರೆ ಶೇಕಡ ಆರು ಪಾಯಿಂಟ್ ಅರವತ್ತೆಷ್ಟರಷ್ಟು ಸಾಧನೆ ಆಯಿತು. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಪಂಚಾಯತ್ ರಾಜ್ ಕಾಯ್ದೆಯನ್ನು ಜಾರಿಗೆ ತರುವುದರ ಮೂಲಕ ಅಧಿಕಾರವನ್ನು ವಿಕೇಂದ್ರೀಕರಣ ಮಾಡಲಾಯಿತು. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ E A S Employment Assurance Scheme, ಉದ್ಯೋಗ ಭರವಸೆ ಯೋಜನೆಯನ್ನು ಜಾರಿಗೆ ತರಲಾಯಿತು. ಮೊದಲಿಗೆ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯನ್ನು ಜಾರಿಗೆ ತರುವುದರ ಮೂಲಕ ಸ್ವ ಉದ್ಯೋಗಕ್ಕೆ ಉತ್ತೇಜನ. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಪಲ್ಸ್ ಪೋಲಿಯೋ ಮುಕ್ತ ದೇಶವನ್ನಾಗಿ ಗುರಿ ಹೊಂದಲಾಯಿತು. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಎಚ್ ಡಿ ಐ ಅಳವಡಿಸಿಕೊಳ್ಳುವುದರ ಮೂಲಕ ಜೀವನ ಆಯುಷ್, ಸಾಕ್ಷರತೆ ಮತ್ತು ಜೀವನ ಮಟ್ಟ ಸುಧಾರಿಸಲು ಕ್ರಮ. ತೊಂಬತ್ತೇಳರಲ್ಲಿ ರಾಷ್ಟ್ರೀಯ ಆರೋಗ್ಯ ನಿಧಿಯನ್ನು ಸ್ಥಾಪಿಸಲಾಯಿತು. ಇನ್ನು ಮುಂದೆ ಒಂಬತ್ತನೇ ಪಂಚವಾರ್ಷಿಕ ಯೋಜನೆ ಹತ್ತೊಂಬತ್ತು ನೂರ ತೊಂಬತ್ತೇಳು ಎರಡು ಸಾವಿರದ ಎರಡು. ಉದ್ದೇಶಗಳು: ಪ್ರ ಪ್ರಗತಿಯೊಂದಿಗೆ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ತರುವುದು, ಕುಡಿಯುವ ನೀರು, ಶಿಕ್ಷಣ, ಸಾರ್ವಜನಿಕ ವಿತರಣಾ ವ್ಯವಸ್ಥೆ ಮೊದಲಾದ ಏಳು ಕನಿಷ್ಠ ಸೇವೆಗಳನ್ನು ಮೂಲ ಕನಿಷ್ಠ ಸೇವೆಗಳನ್ನು ಒದಗಿಸುವುದು, ರಾಜ್ಯಗಳ ಯೋಜನೆಗಳಲ್ಲಿ ವಿಕೇಂದ್ರೀಕೃತ ಯೋಜನೆಯನ್ನು ಪರಿಚಯಿಸುವುದು, ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗಗಳ ಮಹಿಳೆಯರನ್ನು ಸಬಲೀಕರಣಗೊಳಿಸುವುದು. ಇದರ ಸಾಧನೆಗಳು: ಜಿ ಡಿ ಪಿ ಬೆಳವಣಿಗೆ ದರದ ಗುರಿ ಶೇಕಡ ಆರರಿಂದ ಏಳರಷ್ಟಿತ್ತು, ಆದರೆ ಐದು ಪಾಯಿಂಟ್ ನಾಲ್ಕರಷ್ಟು ಮಾತ್ರ ಸಾಧನೆಯಾಯಿತು. ಕೃಷಿ ಬೆಳವಣಿಗೆ ಶೇಕಡ ಎರಡು ಪಾಯಿಂಟ್ ಒಂದರಷ್ಟು ಸಾಧನೆಯಾಯಿತು. ತೊಂಬತ್ತೇಳರಲ್ಲಿ ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನೆ ಜಾರಿಗೆ ತರುವುದರ ಮೂಲಕ ನಗರ ಪ್ರದೇಶದ ಬಡಜನರಿಗೆ ಸ್ವ ಉದ್ಯೋಗ ಕಲ್ಪಿಸಲಾಯಿತು. ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ N U L M National Urban Livelihood ಮಿಷನ್ನ ಸ್ಥಾಪಿಸಲಾಯಿತು. ಇದಕ್ಕೆ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ದೀನದಯಾಳ ಅಂತ್ಯೋದಯ ರಾಷ್ಟ್ರೀಯ ನಗರ ಜೀವನೋಪಾಯ ಅಭಿಯಾನ ಎಂದು ಮರುನಾಮಕರಣ ಮಾಡಲಾಗಿದೆ. ಎರಡು ಸಾವಿರ ಡಿಸೆಂಬರ್ ಇಪ್ಪತ್ತೈದರಂದು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ಎರಡು ಸಾವಿರದ ಒಂದರಲ್ಲಿ ಸಂಪೂರ್ಣ ಗ್ರಾಮೀಣ ರೋಜ್ಗಾರ್ ಯೋಜನೆ, ಬಡತನ ನಿರ್ಮೂಲನೆ ಕ್ರಮ, ಎರಡು ಸಾವಿರದ ಒಂದರಲ್ಲಿ ಸರ್ವ ಶಿಕ್ಷಣ ಅಭಿಯಾನ ಆರಂಭಿಸಿ ಪ್ರಾಥಮಿಕ ಶಿಕ್ಷಣದ ಸಾರ್ವತ್ರೀಕರಣ. ಎರಡು ಸಾವಿರದ ಡಿಸೆಂಬರ್ ಇಪ್ಪತ್ತೈದರಂದು ಅಂತ್ಯೋದಯ ಅನ್ನ ಯೋಜನೆ ಜಾರಿಗೆ, ಎರಡು ಸಾವಿರದ ಒಂದರಲ್ಲಿ ಸುವರ್ಣ ಚತುಷ್ಕೋನ ಪಥ ಯೋಜನೆ, ಎರಡು ಸಾವಿರದ ಒಂದರಲ್ಲಿ ವಾಲ್ಮೀಕಿ ಅಂಬೇಡ್ಕರ್ ಆವಾಸ್ ಯೋಜನೆ.
ಇನ್ನು ಹತ್ತನೇ ಪಂಚವಾರ್ಷಿಕ ಯೋಜನೆ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಏಳು. ಈ ಯೋಜನೆಯ ಉದ್ದೇಶಗಳು ಜನರ ತಲಾ ಆದಾಯವನ್ನು ದ್ವಿಗುಣಗೊಳಿಸುವುದು, ಜಿ ಡಿ ಪಿಯನ್ನು ಶೇಕಡ ಎಂಟಕ್ಕೆ ಏರಿಸುವುದು, ಭಾರತದ ಸಂವಿಧಾನಕ್ಕೆ ಎಂಬತ್ತಾರನೇ ತಿದ್ದುಪಡಿ ತಂದು ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ, ಇದನ್ನು ಮಕ್ಕಳ ಮೂಲಭೂತ ಹಕ್ಕನ್ನಾಗಿ ಮತ್ತು ಪೋಷಕರ ಕರ್ತವ್ಯವನ್ನಾಗಿ ಜಾರಿಗೆ ತರಲಾಯಿತು. ಸಾಧನೆಗಳು ಎರಡು ಸಾವಿರದ ಎರಡರಲ್ಲಿ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣವನ್ನು ಜಾರಿಗೊಳಿಸಿ ಶಿಕ್ಷಣ ಮಕ್ಕಳ ಹಕ್ಕು ಎಂದು ಘೋಷಣೆ. ಎರಡು ಸಾವಿರದ ನಾಲ್ಕು ಫೆಬ್ರವರಿ ಐದರಂದು ಪೂರಾ ಯೋಜನೆ, ಇದು A P J Abdul Kalam ಅವರ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ನಗರ ಮೂಲ ಸೌಕರ್ಯಗಳನ್ನು ಗ್ರಾಮೀಣ ಪ್ರದೇಶಗಳಿಗೆ ಒದಗಿಸಿಕೊಡುವುದು. ಎರಡು ಸಾವಿರದ ನಾಲ್ಕರಲ್ಲಿ ರಾಷ್ಟ್ರೀಯ ಕೂಲಿಗಾಗಿ ಕಾಳು ಕಾರ್ಯಕ್ರಮ ಜಾರಿಗೆ. ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಒಂಬತ್ತರವರೆಗೆ ಭಾರತ ನಿರ್ಮಾಣ ಯೋಜನೆ ಜಾರಿಗೊಳಿಸಿ ಗ್ರಾಮೀಣ ಪ್ರದೇಶಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಉದ್ದೇಶ. ಎರಡು ಸಾವಿರದ ಐದು ಸೆಪ್ಟೆಂಬರ್ ಏಳರಂದು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಘೋಷಣೆ. ಎರಡು ಸಾವಿರದ ಏಳರಲ್ಲಿ ಇಂದಿರಾಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಪಿಂಚಣಿ ವ್ಯವಸ್ಥೆಯನ್ನು ಜಾರಿಗೊಳಿಸಲಾಯಿತು. ಇನ್ನು ಹನ್ನೊಂದನೇ ಪಂಚವಾರ್ಷಿಕ ಯೋಜನೆ, ಈ ಯೋಜನೆ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹನ್ನೆರಡರವರೆಗೆ. ಈ ಯೋಜನೆಯ ಉದ್ದೇಶಗಳು ತ್ವರಿತ ಮತ್ತು ಸಮನ್ವಯ ಆರ್ಥಿಕ ಅಭಿವೃದ್ಧಿ ಸಾಧಿಸುವುದು, ವರಮಾನ ಹೆಚ್ಚಿಸಿ ಬಡತನ ನಿರ್ಮೂಲನೆ ಮಾಡುವುದು, ಏಳು ವಯಸ್ಸಿಗಿಂತ ಹೆಚ್ಚಿನ ವಯಸ್ಸಿನವರ ಸಾಕ್ಷರತಾ ದರ ಹೆಚ್ಚಿಸುವುದು, ಶಿಶು ಮರಣ ದರ ಮತ್ತು ಮಾತೃ ಮರಣ ದರವನ್ನು ಕಡಿಮೆ ಮಾಡುವುದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯೊಂದಿಗೆ ಲಿಂಗಾನುಪಾತ ಹೆಚ್ಚಿಸುವುದು, ಗ್ರಾಮೀಣ ಪ್ರದೇಶಗಳಿಗೆ ರಸ್ತೆ, ನೀರು, ಶೌಚಾಲಯ, ವಿದ್ಯುತ್ ಮುಂತಾದ ಮೂಲಸೌಕರ್ಯಗಳನ್ನು ಹೆಚ್ಚಿಸುವುದು, ಜಿ ಡಿ ಪಿ ಬೆಳವಣಿಗೆಯ ದರವನ್ನು ಶೇಕಡ ಆರು ಪಾಯಿಂಟ್ ಐದರಷ್ಟು ಗುರಿಯನ್ನು ಸಾಧಿಸುವುದು ಈ ಯೋಜನೆಯ ಉದ್ದೇಶಗಳಾಗಿವೆ. ಇನ್ನು ಹತ್ತನೇ ಪಂಚವಾರ್ಷಿಕ ಯೋಜನೆಯ ಸಾಧನೆಗಳು. ಜಿ ಡಿ ಪಿ ಬೆಳವಣಿಗೆಯ ದರದ ಗುರಿ ಶೇಕಡ ಆರು ಪಾಯಿಂಟ್ ಐದರಷ್ಟಿತ್ತು, ಆದರೆ ಐದು ಪಾಯಿಂಟ್ ನಾಲ್ಕರಷ್ಟು ಸಾಧನೆ ಆಯಿತು. ಕೃಷಿ ವಲಯದ ಬೆಳವಣಿಗೆಯ ಗುರಿ ಶೇಕಡ ನಾಲ್ಕು ಪಾಯಿಂಟ್ ಎರಡರಷ್ಟಿತ್ತು, ಆದರೆ ಶೇಕಡ ಎರಡು ಪಾಯಿಂಟ್ ಒಂದರಷ್ಟು ಸಾಧನೆ ಆಯಿತು.
ಕೈಗಾರಿಕಾ ವಲಯ ಬೆಳವಣಿಗೆ ಕಂಡಿತು. ಎರಡು ಸಾವಿರದ ಏಳರಲ್ಲಿ ಆಮ್ ಆದ್ಮಿ ವಿಮಾ ಯೋಜನೆ ಜಾರಿಗೊಳಿಸಿ ಅಸಂಘಟಿತ ವಲಯದ ಕಾರ್ಮಿಕರಿಗೆ ವಿಮಾ ಸೌಲಭ್ಯ ವಿಸ್ತರಿಸಿ ಜೀವನ ಭದ್ರತೆಯನ್ನು ಒದಗಿಸಲಾಯಿತು. ಎರಡು ಸಾವಿರದ ಎಂಟರಲ್ಲಿ ಕರ್ನಾಟಕ ಸೇರಿದಂತೆ ದೇಶದ ಎಲ್ಲ ಸೌಲಭ್ಯ ವಿಸ್ತರಿಸಿ ಜೀವನ ಭದ್ರತೆಯನ್ನು ಒದಗಿಸಲಾಯಿತು. ಎರಡು ಸಾವಿರದ ಹತ್ತರಲ್ಲಿ ರಾಜೀವ್ ಆವಾಸ್ ಯೋಜನೆ ಜಾರಿ. ಎರಡು ಸಾವಿರದ ಹನ್ನೆರಡರಲ್ಲಿ ರಾಷ್ಟ್ರೀಯ ನಗರ ಆರೋಗ್ಯ ಅಭಿಯಾನ ಆರಂಭಿಸಿ ಐವತ್ತು ಸಾವಿರ ಜನಸಂಖ್ಯೆ ಹೊಂದಿರುವ ನಗರಗಳಲ್ಲಿ ಆರೋಗ್ಯ ಭದ್ರತೆ ಒದಗಿಸಲಾಯಿತು.
ಇನ್ನು ಹನ್ನೆರಡನೇ ಪಂಚವಾರ್ಷಿಕ ಯೋಜನೆ ಎರಡು ಸಾವಿರದ ಹನ್ನೆರಡರಿಂದ ಹದಿನೇಳು. ಇದರ ಉದ್ದೇಶಗಳು ತ್ವರಿತ, ಸುಸ್ಥಿರ ಮತ್ತು ಸಮನ್ವಯ ಪ್ರಗತಿಯನ್ನು ಸಾಧಿಸುವುದು. ಜಿ ಡಿ ಪಿ ಬೆಳವಣಿಗೆ ದರದ ಗುರಿ ಶೇಕಡ ಎಂಟು ಸಾಧಿಸುವ ಗುರಿ ಹೊಂದಲಾಗಿತ್ತು. ಬಡತನ ನಿರ್ಮೂಲನೆ, ಉದ್ಯೋಗ ಸೃಷ್ಟಿ, ಜೀವನ ಮಟ್ಟ ಸುಧಾರಿಸುವುದು. ಇದರ ಗುರಿಗಳು ಆರ್ಥಿಕ ಬೆಳವಣಿಗೆ, ಬಡತನ ಮತ್ತು ಉದ್ಯೋಗ, ಶಿಕ್ಷಣ, ಆರೋಗ್ಯ, ಮೂಲಸೌಕರ್ಯಗಳು, ಪರಿಸರ ಮತ್ತು ಸುಸ್ಥಿರತೆ ಇವೆಲ್ಲದನ್ನ ಬೆಳವಣಿಗೆಯನ್ನು ಸಾಧಿಸುವುದು. ದೇಶದ ಎಲ್ಲ ಗ್ರಾಮಗಳಿಗೂ ವಿದ್ಯುತ್ ಸಂಪರ್ಕ, ನಿರ್ಮಲ ಗ್ರಾಮ ಪುರಸ್ಕಾರ ಪ್ರಶಸ್ತಿ ನೀಡುವುದು, ಮೂಲಸೌಕರ್ಯಗಳ ಮೇಲಿನ ಹೂಡಿಕೆಯನ್ನು ಹೆಚ್ಚಿಸುವುದು, ದೇಶದ ಎಲ್ಲ ಗ್ರಾಮಗಳಿಗೆ ಸರ್ವ ಋತು ರಸ್ತೆಗಳನ್ನು ಕಲ್ಪಿಸುವುದು.
ಪರಿಸರ ಮಾಲಿನ್ಯವನ್ನು ನಿಯಂತ್ರಣ ಮಾಡುವುದು, ನವೀಕರಿಸಬಹುದಾದ ಶಕ್ತಿಯ ಉತ್ಪಾದನೆ ಮಾಡುವುದು, ಹೊಸ ಉದ್ಯೋಗಗಳ ಸೃಷ್ಟಿ ಮಾಡುವುದು, ಶಿಕ್ಷಣದಲ್ಲಿ ಲಿಂಗಾಂತರ ಮತ್ತು ಸಾಮಾಜಿಕ ಅಂತರವನ್ನು ಕಡಿಮೆ ಮಾಡುವುದು ಹನ್ನೆರಡನೇ ಪಂಚವಾರ್ಷಿಕ ಯೋಜನೆ ಗುರಿಗಳಾಗಿತ್ತು. ನೀರಾವರಿ ಪ್ರದೇಶವನ್ನು ಹೆಚ್ಚಿಸುವುದು, ತೊಂಬತ್ತರಷ್ಟು ಭಾರತದ ಕುಟುಂಬಗಳಿಗೆ ಬ್ಯಾಂಕಿಂಗ್ ಸೌಲಭ್ಯವನ್ನು ತಲುಪಿಸುವಂತೆ ಮಾಡುವುದಾಗಿತ್ತು. ಕೌಶಲ್ಯಭರಿತ ಉನ್ನತ ಶಿಕ್ಷಣ ನೀಡುವುದು, ಸಾಕ್ಷರತಾ ದರವನ್ನು ಹೆಚ್ಚಿಸುವುದು ಸಹ ಹನ್ನೆರಡನೇ ಪಂಚವಾರ್ಷಿಕ ಯೋಜನೆಯ ಉದ್ದೇಶವಾಗಿತ್ತು. ಹನ್ನೆರಡು ಪಂಚವಾರ್ಷಿಕ ಯೋಜನೆಗಳು ಸಹ ತನ್ನದೇ ಆದ ಗುರಿ ಮತ್ತು ಉದ್ದೇಶಗಳನ್ನು ಇಟ್ಟುಕೊಂಡು ಜಾರಿಗೆ ಬಂದಿರುತ್ತದೆ. ಇವುಗಳನ್ನು ಈಡೇರಿಸಿಕೊಳ್ಳಲು ಸಾಕಷ್ಟು ಯೋಜನೆಗಳು, ಬದಲಾವಣೆಗಳು, ಸುಧಾರಣೆಗಳು ಯೋಜನಾ ಅವಧಿಯಲ್ಲಿ ಜಾರಿಗೆ ಬಂದಿರುತ್ತವೆ. ಇವುಗಳನ್ನು ಸಾಧನೆ ಎಂದು ಕರೆಯುತ್ತಾರೆ. ಭಾರತದ ಪ್ರತಿಯೊಂದು ಪಂಚವಾರ್ಷಿಕ ಯೋಜನೆಗಳ ಗುರಿ ಆರ್ಥಿಕ ಬೆಳವಣಿಗೆ, ಆಧುನಿಕ ಸ್ವ ಆಧುನೀಕರಣ, ಸ್ವಾವಲಂಬನೆ, ಇವೆಲ್ಲವೂ ಸಮಾನ ಸಮಾನತೆ. ಆದ್ದರಿಂದ ಇವುಗಳ ಅಧ್ಯಯನವನ್ನು ಸಮಗ್ರವಾಗಿ ಮತ್ತು ವಿಶಾಲಾತ್ಮಕವಾಗಿ ಅರ್ಥಶಾಸ್ತ್ರದಲ್ಲಿ ಅಧ್ಯಯನವನ್ನು ಮಾಡಲಾಗುತ್ತದೆ.
ಸ್ನೇಹಿತರೆ, ಈ ಹನ್ನೆರಡು ಪಂಚವಾರ್ಷಿಕ ಯೋಜನೆಗಳ ಮಾಹಿತಿಯನ್ನು ಸ್ವಲ್ಪ ಫಾಸ್ಟಾಗಿ ಹೇಳಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.